ಬಟ್ ಪ್ರೊಡ್ಯೂಸರ್ಗೆ ನಾವು ಮಾಡಿದ್ದೆಲ್ಲ ತೋರಿಸಿದಾಗ ಮಾಡ್ತಾರೆ.
ಆ್ಯಕ್ಚುಲಿ ಐವತ್ತು ದಿವಸ ಆದಮೇಲೆ ನಮ್ಮ ಗಾಡಿನ ನ್ಯೂಟ್ರಲ್ ಮಾಡ್ಬಿಟ್ಟು ತಳ್ಳಿದ್ರೆ ಕೊಂಗೊಟ್ಟಕ್ಕೆ ಹೋಗ್ತಿತ್ತು. ಹೇಳಿ.
ಅಲ್ಲ, ಇನ್ನೂರ ನಲವತ್ತು ದಿನದ ಫುಟೇಜ್ ಇದೆಯಲ್ಲ, ಅದು ಒಂದು ಸಿನಿಮಾದ, ಎರಡು ಸಿನಿಮಾದ?
ಒಂದೇ ಸಿನಿಮಾ ಅದು. ಅಂದರೆ ಬ ಇನ್ನೂರ ನಲ್ವತ್ತು ದಿನದಲ್ಲಿ ನಾವೇನೋ ಜಾಸ್ತಿ ಬ ಬೇಡದೇ ಇರೋದೆಲ್ಲ ಶೂಟ್ ಮಾಡಿದ್ದೀವಿ ಅನ್ನೋದಕ್ಕಿಂತ ಬೇಕಾಗಿದ್ದದ್ದನ್ನೇ ಪ್ರಾಪರಾಗಿ ಶೂಟ್ ಮಾಡಿದ್ದೀವಿ. ಯಾಕೆಂತಂದರೆ ಇವಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಎಲ್ಲರೂ ನನ್ನನ್ನು ನೋಡ್ತಾರೆ, ಧ್ರುವನ್ನು ನೋಡ್ತಾರೆ, ಪ್ರೊಡ್ಯೂಸರ್ನು ನೋಡ್ತಾರೆ. ಇವರೇನೋ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅನೌನ್ಸ್ ಮಾಡ್ಬಿಟ್ಟವ್ರೆ ಗುರು. ಹೊರಗಡೆ ಹೆಂಗೆ ಬರ್ತಾರೆ ಇವರು, ಸ್ಕ್ರೀನ್ ಮೇಲೆ ಇವ್ರು ಏನು ತೋರಿಸ್ತಾರೆ, ಸ್ಕ್ರೀನ್ ಮೇಲೆ ಹೆಂಗೆ ತಗೊಂಬಂದು ಬಿಡ್ತಾರೆ, ಇವ್ರದ್ದು ಕ್ವಾಲಿಟಿ ಇರುತ್ತಾ, ಕ್ವಾಲಿಟಿ ಇರಲ್ವಾ, ಯಾರ್ಯಾರೆಲ್ಲ ಸೇರ್ಕೊಂಡು ಏನು ಕಿತ್ತ ದಬಾಕಿದ್ದಾರೆ ಇವರು ಅನ್ನೋದೆಲ್ಲನೂ ಹಂಡ್ರೆಡ್ ಪರ್ಸೆಂಟು ಹೇಳೇ ಹೇಳ್ತಾರೆ. ಅದೊಂದೇ ಒಂದು ಭಯ, ಏನಪ್ಪ ಮಾಡಿದ್ದಾರೆ ಇವರು, ಆ ಏನು ಮಾಡಿದ್ದಾರೆ ಅಂತಂದಾಗ ಓಕೆ ಇವ್ರು ಇಷ್ಟು ದಿನ ಮಾಡಿರೋದಕ್ಕೂ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಆ ಜ ಆ ಒಂದು ಭಯ ಇತ್ತಲ್ಲ, ಆ ಭಯಕ್ಕೋಸ್ಕರ ತುಂಬ ಪ್ರಿಪ್ರೇಷನ್ಗಳನ್ನ ಮಾಡಿಕೊಂಡು ತುಂಬ ಏನು ನಮಗೆ ಬ ಯಾವ್ಯಾವ ರೀತಿ ನಾವೇನೇನು ಅಂದ್ಕೊಂಡಿದ್ವಿ
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆ ಕೆಲಸ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ಪ್ರೊಡ್ಯೂಸರ್ ಹತ್ರ ಹೇಳಿ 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 ಅದನ್ನು ಮಾಡ್ಕೊಂಡು ಬಂದ್ವಿ. ಹಂಗಾಗಿ ಇನ್ನೂರ ನಲ್ವತ್ತು ದಿನದವರೆಗೂ ಬಂತು. ಆಲ್ಮೋಸ್ಟ್ ಒಂದು ಸಿನಿಮಾಗೆ ಒಂದು ನೂರೈವತ್ತರಿಂದ ನೂರಅರವತ್ತು ದಿನ ಆಗ್ಬೋದು. ಇದು ಒಂದು ನೂರು ದಿನ ಜಾಸ್ತಿ ಆಗಿದೆ ಅಂತಂತಂದರೆ ಆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂತಂದ್ಬಿಟ್ಟು ನಾವೇನು ತೋರ್ಸೋಕೆ ಹೊರಟಿದ್ದೀವಲ್ಲ, ಅದ್ರದ್ದೊಂದು ಕ್ವಾಲಿಟಿ ಕೊಡೋದಕ್ಕೋಸ್ಕರನೇ ನಾವೆಲ್ಲರೂ ಶ್ರಮ ಪಡ್ತಾ ಇದೀವಿ ಹೊರತು ಅದನ್ನು ಮೀರಿ ಇನ್ನೇನು ಇಲ್ಲ. ಒಂದು ಕ್ವಾಲಿಟಿ ಆ ಯಾಕೆಂದರೆ ಕ ಒಂದು ಕನ್ನಡ ಸಿನಿಮಾ ಅಂತ ಮಾಡಿದಾಗ ನಮ್ಮ ಕನ್ನಡ ಜನ ನೋಡ್ತಾರೆ. ನಾವು ಪಕ್ಕ ಸ್ಟೇಟ್ಗೆ ಹೋದಾಗ ಏನಪ್ಪ ಕರ್ನಾಟಕದಿಂದ ಬಂದಿದ್ದಾರೆ ಇವ್ರು, ಯಾವ ಯಾವ ಯೋಗ್ಯತೆಯಲ್ಲಿದ್ದಾರೆ ಇವರು, ಇವ್ರು ಏನು ಸಿನಿಮಾ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ನಮ್ಮ ಸುತ್ತಮುತ್ತ ತುಂಬ ಸಿನಿಮಾಗಳು ಬರ್ತಾ ಇದೆ. ಹಂಗಾಗಿ ಸ್ವಲ್ಪ ಜವಾಬ್ದಾರಿಯಿಂದ ತುಂಬ ಪ್ರಿಪ್ರೇಷನ್ನ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ. ಹಂಗ
ಟೀಸರ್ನಲ್ಲಿರೋ ಕ್ವಾಲಿಟಿ ಸಿನಿಮಾದಲ್ಲಿರುತ್ತೆ ಅಂತ ಹೇಳ್ತಿದ್ದೀರಾ?
Two hundred percent. ಯಾಕೆಂದರೆ ಟೀಸರ್ಗೆ ಅಂತಂದ್ಬಿಟ್ಟೆ ಸಪ್ರೇಟಾಗಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಸಿನಿಮಾಗೆ ಏನು ಮಾಡಿದ್ದೀವಿ ಅದರಲ್ಲಿ ಒಂದು ಕೆಲವು ಒಂದು ಎರಡು ನಿಮಿಷದ್ದು ಫುಟೇಜ್ನ ನಾವು ಟೀಸರ್ ಅಂತ ಮಾಡಿದ್ದೀವಿ. ಟೀಸರ್ ಏನಿದೆಯಲ್ಲ ಅದಕ್ಕಿಂತ ಚೆನ್ನಾಗಿರುತ್ತೆ ಸಿನಿಮಾದಲ್ಲಿ.
ಅ- ಅಲ್ಲ ಬ್ರೋ, ಸಿನಿಮಾದಲ್ಲಿ ಇರೋ ಕ್ವಾಲಿಟಿನೇ ಟೀಸರಲ್ಲಿ ಕೊಟ್ಟಿರೋ.
ಆಗಸ್ಟ್ ಹದಿನೈದನೇ ತಾರೀಕು ಏನ್ ಬಜೆಟ್ ಅಂತ ಶುರು ಮಾಡಿದ್ರಿ, ಮಾರ್ಚ್ ಆರಕ್ಕೆ ಯಾವ ಬಜೆಟ್ ಮುಗಿಸಿದ್ರಿ?
ಆ ಬಜೆಟ್ನ ನಾವು ಮಾತಾಡಬಾರ್ದು, ಯಾಕೆಂತಂದ್ರೆ ಪ್ರೊಡ್ಯೂಸರ್ ಹೇಳಿದ್ದಾರೆ ನೀವು ಕೆಲಸ ಮಾತ್ರ.
ಏ ಆ್ಯಕ್ಚುಲಿ ಮಾತಾಡ್ಬೋದು. ಒಂದು ಒಂದು ನಿಮಿಷ. ಈಗ ಆ್ಯಕ್ಚುಲಿ ಯಾರು ಬಡ್ಜೆಟ್ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡೋಣ. ಮಾತಾಡಿ ಸರ್.
ಹೌದು, ತುಂಬಾ ದಿನಗಳಿಂದ ಚರ್ಚೆ ಆಗ್ತಿರುವಂತದ್ದು ಇದೇ ವಿಚಾರ.
ಯಾಕೆಂದರೆ ರಿಲೀಸ್ ಆದ್ಮೇಲೆ ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದ್ರೂ ಹೇಳಿ.
ಈಗ ರಿಲೀಸ್ ದಿನ ನನಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ, ಮಾರ್ಚ್ ಆರನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ
ಈಗ Kumbalakayi ಎಷ್ಟು ಆಗಿರೋದು ಅಲ್ಲ ಅಲ್ಲ ಇಲ್ಲಿ ಇಲ್ಲಿವರೆಗೂ ಏನಾಗಿದೆ, ಇವರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟು ಜಾಸ್ತಿ ಆಗಿದೆ.
ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳಿದ್ರಲ್ಲ ಅವರು, ಅವರು ಮೂವತ್ತೈದು ನಲ್ವತ್ತು ಹೇಳಿದ್ರಲ್ಲ, ತರ್ಟಿ ಫೈವ್ ಫಾರ್ಟಿ ಹೇಳಿದ್ರು ಅವರು.
ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು hundred and ten days plan ಮಾಡಿದ್ವಿ ಫಿಲ್ಮ್.
ಎಕ್ಸಾಕ್ಟ್ಲಿ ಡಬಲ್ ಆಗಿದೆ.
ಡಬಲ್ ಆಗಿದೆ.
ತ್ರಿಬಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆ್ಯಕ್ಯುರೇಟ್ ಬೇಕು ಅಂದರೆ ನಾನು ನಾನು ಯಾವಾಗ
ಅಲ್ಲ ಅಲ್ಲ, ನಾವು ಆಮೇಲೆ ನೀವೇನು ಹೇಳಿದ್ರೆ ನಾವೇನೋ ಬರ್ದು ಆಮೇಲೆ ರಾಜ್ಕುಮಾರ್ ವೆಂಕಟೇಶ್ ಅವ್ರ ಥರ ನಿಮಗೂ ಲೆಟ್ರ್ ಬಂದ್ಬಿಟ್ಟಪ್ಪ ಅಂತ.
ಇಲ್ಲ, ನೀವು ಅದಕ್ಕೆ ನನಗೇನು ನಾನು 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 ಹೇಳೋದು ಒಂದೇ ಒಂದು ಪಾಯಿಂಟು ಸತೀಶ್ ಅವರೇ.
ಎಲ್ಲ ವೈಟಲ್ಲೇ ಇರೋದು ಬಿಡಿ.
ಇಲ್ಲ ಸತೀಶ್ ಅವರೇ, ಒಂದು ಪಾಯಿಂಟು. ಈಗ ನಾನು ಈ ಫಿಗರ್ ಆಯಿತು ಅಂತ ಅಂತೀನಿ ಅಂದ್ಕೊಳ್ಳಿ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಅಲ್ಲಿ ಜಾಸ್ತಿ ಆದರೆ ನಾನು ವಾಪಸ್ಸು ಬಂದು ಕರೆದು ಇದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗೋದಾಗ ನನ್ನ ಕ್ಲಾರಿಟಿ ಇರುತ್ತೆ.
ಹ್ಞೂ ಅಷ್ಟೇ.